Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ನ್ಯಾಯವಂತ ರಾಜ. ಅಂಧಕ ನಗರವನ್ನು ಬಹು ನ್ಯಾಯವಂತನಾಗಿದ್ದ ರಾಜನೊಬ್ಬ ಆಳುತ್ತಿದ್ದ. ಅವನು ಪ್ರಜೆಗಳ ವಿಚಾರಗಳನ್ನು ತಾನೇ ಸ್ವತಃ ಗಮನಿಸುತ್ತಿದ್ದ. ಅವರ ದೂರುಗಳನ್ನು ಆಲಿಸಿ ಸರಿಪಡಿಸುತ್ತಿದ್ದ. ಪ್ರಜೆಗಳು ತಾವು ಬಯಸಿದಾಗಲೆಲ್ಲ ಅವನ ಆಸ್ಥಾನಕ್ಕೆ ಮುಕ್ತವಾಗಿ ಹೋಗಬಹುದಿತ್ತು. ಅವರು ಅಲ್ಲಿ ತಮ್ಮ ಅನಿಸಿಕೆಗಳನ್ನು ಹಾಗೂ ಸಮಸ್ಯೆಗಳನ್ನು ಯಾವ ಅಂಜಿಕೆಯೂ ಇಲ್ಲದೆ ವ್ಯಕ್ತ ಮಾಡಬಹುದಿತ್ತು. ಹೀಗೆ ಪ್ರಜೆಗಳ ಅಭಿಪ್ರಾಯಗಳನ್ನು ಆಧರಿಸಿ ಗೌರವಿಸುತ್ತಿದ್ದ ರಾಜನ ಆಡಳಿತವು ಸುಗಮವಾಗಿ ಸಾಗುತ್ತಿರಲು ಒಂದು ದಿನ ಓರ್ವ ವೃದ್ಧನು ತನ್ನ ಇಬ್ಬರು ಅಂಧ ಪುತ್ರರೊಡನೆ ರಾಜನ ಆಸ್ಥಾನಕ್ಕೆ ಆಗಮಿಸಿದ. ರಾಜ ಕೇಳಿದ, ಯಾವ ವಿಷಯವು ನಿನ್ನನ್ನು ಆಸ್ಥಾನಕ್ಕೆ ಕರೆತಂದಿತು? ವೃದ್ಧನು ಉತ್ತರಿಸಿದ, ಮಹಾಸ್ವಾಮಿ, ಕೆಲವು ದುರದೃಷ್ಟಕರ ಸಂದರ್ಭಗಳಿಂದಾಗಿ ನಾನು ದುರ್ದಶೆಯಲ್ಲಿ ಸಿಲುಕಿದ್ದೇನೆ. ಆದರೆ ಬಹುಬೇಗನೆ ನನ್ನ ಕಳೆದು ಹೋಗಿರುವ ಸಂಪತ್ತನ್ನು ಮರು ಸಂಪಾದಿಸುವೆ. ಹೀಗಿದ್ದರೂ ನೀವು ನನಗೆ 1000 ಸುವರ್ಣ ನಾಣ್ಯಗಳನ್ನು ಸಾಲವಾಗಿ ನೀಡಿದಲ್ಲಿ ನಾನು ನಿಮಗೆ ಬಹಳ ಕೃತಜ್ಞನಾಗಿರುವೆ. ನನಗೆಷ್ಟು ಸಾಧ್ಯವೋ ಅಷ್ಟು ಶೀಘ್ರವಾಗಿ ಈ ಸಾಲವನ್ನು ಹಿಂತಿರುಗಿಸುವೆ. ನೀನು ಹಿಂತಿರುಗಿಸದಿದ್ದಲ್ಲಿ? ರಾಜ ನೇರವಾಗಿ ಕೇಳಿದ. ವೃದ್ಧನು ಯಾವುದೇ ವಿಳಂಬವಿಲ್ಲದೆ ಉತ್ತರಿಸಿದ, ನಾನು ನನ್ನ ಪುತ್ರರನ್ನು ಹೊಣೆಗಾರನನ್ನಾಗಿಸಿ ನಿಮ್ಮ ಬಳಿ ಬಿಡುವೆ. ವೃದ್ಧನು ಮುಂದುವರೆದು, ಮಹಾಸ್ವಾಮಿ, ನನ್ನ ಪುತ್ರರು ಅಂಧರೂ ಹೌದು, ಆದರೆ ಅವರು ಪ್ರಭಾವಶಾಲಿಗಳು. ಅವರು ನಿಮಗೆ ಉತ್ತಮ ಸೇವೆಯನ್ನೇ ನೀಡುತ್ತಾರೆ ಎಂದನು. ಚಕಿತನಾದ ರಾಜನು ಕೇಳಿದ, ನಿನ್ನ ಇಬ್ಬರು ಅಂಧಪುತ್ರರು ನನಗೆ ಹೇಗೆ ಸೇವೆ ಒದಗಿಸಬಲ್ಲರು? ವೃದ್ಧನು ಉತ್ತರಿಸಿದ, ಮಹಾಸ್ವಾಮಿ, ನನ್ನ ಹಿರಿಯ ಮಗನು ಕುದುರೆಗಳನ್ನು ಪರೀಕ್ಷಿಸುವುದರಲ್ಲಿ ನಿಷ್ಣಾಂತ ಮತ್ತು ನನ್ನ ಕಿರಿಯ ಮಗನು ಎಂಥ ಬಗೆಯ ಆಭರಣವನ್ನಾದರೂ ಪರೀಕ್ಷಿಸಬಲ್ಲ. ಬೆರಗುಗೊಂಡ ರಾಜ ಕೇಳಿದ, ಆದರೆ ಅವರು ಅಂಧರಾಗಿದ್ದಾರಲ್ಲ, ಅವರು ತಮ್ಮ ಕೆಲಸಗಳನ್ನು ಹೇಗೆ ನಿರ್ವಹಿಸಬಲ್ಲರು? ವೃದ್ಧ ಹೇಳಿದ, ಅವರು ಕ್ರಮವಾಗಿ ತಮ್ಮ ತಮ್ಮ ಆಘ್ರಾಣಿಸುವ ಮತ್ತು ಸ್ಪರ್ಶಿಸುವ ಸಂವೇದನೆಗಳನ್ನು ಅವಲಂಬಿಸಿದ್ದಾರೆ. ಅವರು ಎಂದಾದರೂ ತಪ್ಪು ನಿರ್ಣಯವನ್ನು ನೀಡುವುದನ್ನು ನೀವು ನೋಡಿದ್ದೇ ಆದರೆ ಆ ಒಡನೆಯೇ ಅವರ ತಲೆಗಳನ್ನು ಕತ್ತರಿಸಬಹುದಾಗಿದೆ. ಅಲ್ಲದೆ ನಾನು ಹಿಂತಿರುಗಿ ಬಂದ ನಂತರ ನನ್ನನ್ನು ಸಹ ಶಿಕ್ಷೆಗೆ ಈಡು ಮಾಡಬಹುದು. ವೃದ್ಧನ ಈ ಮಾತುಗಳಿಂದ ಪ್ರಭಾವಿತನಾದ ರಾಜನು ಅವನಿಗೆ 1000 ಸುವರ್ಣ ನಾಣ್ಯಗಳನ್ನು ಕೊಟ್ಟು ಅವನ ಇಬ್ಬರು ಅಂಧಪುತ್ರರನ್ನು ತನ್ನ ಸೇವೆಗೆ ಸೇರಿಸಿಕೊಂಡನು. ದಿನಗಳು ಸಾಗಿದವು. ಒಂದು ದಿನ ಒಬ್ಬ ಕುದುರೆ ವ್ಯಾಪಾರಿಯು ಒಂದು ಕುದುರೆಯನ್ನು ರಾಜನಿಗೆ ಮಾರಲೆಂದು ಆಸ್ಥಾನಕ್ಕೆ ಬಂದ. ತಾನು ಕರೆದು ತಂದಿರುವ ಕುದುರೆಯು ಅರಬ್ ದೇಶದ ಉತ್ತಮ ತಳಿಯೊಂದಾಗಿದೆ ಎಂದು ಅವನು ಹೇಳಿಕೊಂಡ. ಅಲ್ಲದೆ ಅದು ಬಹಳ ನಿಷ್ಠಾವಂತ ಕುದುರೆ ಎಂದು ವೇಗದ ಓಟಗಾರಿಕೆಯಲ್ಲೂ ಎತ್ತಿದ ಕೈ ಎಂದು ಬಡಾಯಿಗೊಚ್ಚಿದ. ಅವನು ಹೇಳಿದ ಮಾತುಗಳಿಗೆ ಮರುಳಾಗಿ ಕುದುರೆಯನ್ನು ಕೊಳ್ಳಲು ರಾಜನು ಒಪ್ಪಲಿಲ್ಲ. ಹಿರಿಯ ಅಂಧಪುತ್ರನಿಗೆ ಅದನ್ನು ಪರೀಕ್ಷಿಸಲು ಸೂಚಿಸಿದ. ಹಿರಿಯ ಅಂಧಪುತ್ರನು ಕುದುರೆಯನ್ನು ಸ್ಪರ್ಶಿಸುತ್ತಲೂ ಅದನ್ನು ಮೂಸುತ್ತಲೂ ಕುದುರೆಯ ಪರೀಕ್ಷೆ ಮಾಡತೊಡಗಿದ. ಇದನ್ನು ನೋಡಿ ಕುದುರೆ ವ್ಯಾಪಾರಿಗೆ ಕೋಪ ಉಕ್ಕಿ, ಏನಿದು, ಕುದುರೆಯೊಂದನ್ನು ಹೀಗೆ ವಿಚಿತ್ರವಾಗಿ ಪರೀಕ್ಷೆ ಮಾಡಲಾದೀತೆ? ಅದು ಅಂಧ ವ್ಯಕ್ತಿಯೊಬ್ಬ. ಪರೀಕ್ಷಿಸುವುದೆಂದರೇನು? ಇದನ್ನು ನಿಲ್ಲಿಸಿ. ಇದು ನನ್ನ ಸಮಯವನ್ನಲ್ಲದೆ ಮಹಾರಾಜರ ಸಮಯವನ್ನು ವ್ಯರ್ಥಕ್ಕೀಡಾಗಿಸುತ್ತದೆ ಎಂದ. ಆದರೆ ಹಿರಿಯ ಅಂಧಪುತ್ರ ಮಾತ್ರ ಯಾವುದೇ ಉದ್ವೇಗವಿಲ್ಲದೆ ರಾಜನಿಗೆ ಹೇಳಿದ, ಮಹಾಸ್ವಾಮಿ, ದಯವಿಟ್ಟು ಈ ಕುದುರೆಯನ್ನು ಕೊಳ್ಳಬೇಡಿ. ನೀವು ಇದನ್ನು ಸವಾರಿ ಮಾಡುವಾಗ ಇದು ನಿಮ್ಮನ್ನು ಗಾಯಗೊಳಿಸಬಹುದು. ಇದನ್ನು ಕೇಳಿ ಕುದುರೆ ವ್ಯಾಪಾರಿ ಮತ್ತಷ್ಟು ವ್ಯಗ್ರನಾದ. ರಾಜ, ಕುದುರೆ ಸವಾರಿಯಲ್ಲಿ ಬಹಳ ಅನುಭವವಿರುವವರೊಬ್ಬರು ಈ ಕುದುರೆ ಸವಾರಿ ಮಾಡಿ ಪರೀಕ್ಷಿಸಲಿ ಎಂದು ಆದೇಶವಿತ್ತ. ಹೀಗಾಗಿ ಒಬ್ಬ ತಜ್ಞ ಕುದುರೆಯ ಸವಾರಿಗಾರ ಕುದುರೆಯನ್ನು ಹತ್ತಿ ಕುಳಿತ. ಅವನು ತನ್ನ ಮೇಲೆ ಕುಳಿತ ಒಡನೆಯೇ ಕುದುರೆಯು ಅವನನ್ನು ಬೀಳಿಸಿತು. ಕುದುರೆ ವ್ಯಾಪಾರಿಯಂತೂ ಸಂಪೂರ್ಣ ದಿಗ್ಮೂಢನಾದ. ನಂತರ ಅವನು ಚೇತರಿಸಿಕೊಂಡು, ಈ ಕುದುರೆಯು ಹಿಂದೆಂದೂ ನನ್ನೊಂದಿಗೆ ಹೀಗೆ ವರ್ತಿಸಿಲ್ಲವಲ್ಲ ಎಂದು ಉದ್ಗಾರವೆತ್ತಿದ. ನೀವು ಏನು ಹೇಳುತ್ತಿದ್ದೀರೋ ಅದು ಸರಿಯಾದುದಾಗಿದೆ. ಆದರೆ ವಿಷಯ ಏನೆಂದರೆ ಈ ಕುದುರೆಯು ಯಾವ ಗೌಳಿಗನಿಗೂ ತೊಂದರೆ ಕೊಡುವುದಿಲ್ಲ ಎನ್ನುವುದು. ನೀವೇಕೆ ನಿಮ್ಮ ವೃತ್ತಿಯನ್ನು ಬಿಟ್ಟು ಬಿಟ್ಟಿರಿ ಎಂದು ಹಿರಿಯ ಅಂಧಪುತ್ರ ಕೇಳಿದ. ಕುದುರೆ ವ್ಯಾಪಾರಿ ಉಸಿರು ಬಿಡುತ್ತಾ ಕೇಳಿದ, ನಾನು ಹಿಂದೆ ಗೌಳಿಗನಾಗಿದ್ದೆ ಎಂಬುದು ನಿನಗೆ ಹೇಗೆ ಗೊತ್ತು? ಅಂಧಪುತ್ರ ಹೇಳಿದ, ನಿಮ್ಮ ಕುದುರೆಯನ್ನು ಮೂಸಿದಾಗ ಆ ವಿಷಯ ತಿಳಿಯಿತು. ಇದು ನಿಮ್ಮ ಮನೆಯಲ್ಲಿ ಜನಿಸಿದೆ. ನೀವು ಇದಕ್ಕೆ ಎಮ್ಮೆಯ ಹಾಲನ್ನು ನೀಡಿ ಬೆಳೆಸಿದ್ದೀರಿ. ಇದರ ತಾಯಿ ತಂದೆಗಳಿಗೂ ನೀವೇ ಮಾಲೀಕ. ಹೀಗೆ ಅನೇಕ ವಿಷಯಗಳು ಬಹಿರಂಗಗೊಳ್ಳುತ್ತಿದ್ದಂತೆ ಆಶ್ಚರ್ಯಕ್ಕೆ ಸಿಲುಕಿದ ಕುದುರೆ ವ್ಯಾಪಾರಿ ತನ್ನ ಕುದುರೆಯೊಡನೆ ಆಸ್ಥಾನದಿಂದ ಹೊರಬಿದ್ದ. ಕೆಲವು ದಿನಗಳು ಗತಿಸಿದ ನಂತರ ರಾಜನ ಆಸ್ಥಾನಕ್ಕೆ ಆಭರಣಗಳ ವ್ಯಾಪಾರಿಯೊಬ್ಬನು ಬಂದ. ಅವನು ವಿಧ ವಿಧದ ಮುತ್ತು ರತ್ನಗಳನ್ನು ಯಥೇಚ್ಛವಾಗಿ ತನ್ನೊಡನೆ ತಂದಿದ್ದ. ರಾಜನಿಗೆ ಒಂದು ವಜ್ರದ ಆಭರಣ ಬಹಳವಾಗಿ ಇಷ್ಟವಾಯಿತು. ಅವನು ಎರಡನೆಯ ಅಂಧ ಮಗನಿಗೆ ಅದನ್ನಿತ್ತು ಪರೀಕ್ಷಿಸಲು ಸೂಚಿಸಿದ. ಅವನು ಅದನ್ನು ತನ್ನ ಅಂಗೈಗಳ ಮಧ್ಯೆ ಇರಿಸಿಕೊಂಡು ಚೆನ್ನಾಗಿ ಉಜ್ಜಿದ. ನಂತರ ಅವನು ರಾಜನತ್ತ ತಿರುಗಿ, ಮಹಾಸ್ವಾಮಿ, ಈ ವಜ್ರವು ಅಮೂಲ್ಯವಾದುದೇ ಹೌದಾದರೂ ಇದನ್ನು ಧರಿಸುವ ವ್ಯಕ್ತಿಗೆ ಇದು ಅನಿಷ್ಟವನ್ನೇ ತರುವುದು ಎಂದ. ನೀನೇಕೆ ಹೀಗೆ ಹೇಳುವೆ ಎಂದು ಪ್ರಶ್ನಿಸಿದ ರಾಜ. ಎರಡನೆಯ ಅಂಧಪುತ್ರ ವಿವರಣೆ ನೀಡುತ್ತಾ, ಮಹಾಪ್ರಭು, ಈ ವಜ್ರವು ಈ ಆಭರಣಗಳ ವ್ಯಾಪಾರಿಯ ಕುಟುಂಬದ ಕೊನೆಯ ಪಕ್ಷ ಇಬ್ಬರು ಸದಸ್ಯರನ್ನು ಬಲಿ ತೆಗೆದುಕೊಂಡಿದೆ ಎಂದು ತಿಳಿಸಿದ.
ಇದನ್ನು ಕೇಳಿ ಆಭರಣಗಳ ವ್ಯಾಪಾರಿಯು ನಾಚಿಕೆಯಿಂದ ಮುದುಡಿ ಹೋದನಲ್ಲದೆ ತನ್ನನ್ನು ಕ್ಷಮಿಸಬೇಕೆಂದು ರಾಜನನ್ನು ಕೋರಿಕೊಂಡ. ನಂತರ ಅವನು ತಾನು ತಂದಿದ್ದ ಮುತ್ತು ರತ್ನಗಳನ್ನು ತೆಗೆದುಕೊಂಡು ಆಸ್ಥಾನದಿಂದ ನಿರ್ಗಮಿಸಿದ. ಸ್ವಲ್ಪ ದಿನಗಳ ತರುವಾಯ ಆ ಇಬ್ಬರು ಅಂಧ ಮಕ್ಕಳ ತಂದೆಯು ಹಿಂತಿರುಗಿ ಬಂದು ಅವನು ಕಡವಾಗಿ ಪಡೆದಿದ್ದ ಸುವರ್ಣ ನಾಣ್ಯಗಳನ್ನು ಹಿಂತಿರುಗಿಸಿಕೊಟ್ಟ. ನಂತರ ತನ್ನ ಮಕ್ಕಳನ್ನು ತನಗೆ ಒಪ್ಪಿಸಬೇಕೆಂದು ರಾಜನಲ್ಲಿ ವಿನಂತಿ ಮಾಡಿಕೊಂಡ. ತನ್ನ ಅಂಧ ಮಕ್ಕಳೊಡನೆ ತಂದೆಯು ಆಸ್ಥಾನದಿಂದ ನಿರ್ಗಮಿಸುತ್ತಿರುವ ಸಮಯದಲ್ಲಿ ರಾಜನು ಅವನನ್ನು ಕೇಳಿದ, ನಾನು ನಿನ್ನ ಮಕ್ಕಳ ಕೌಶಲ್ಯಗಳನ್ನು ನೋಡಿದ್ದೇನೆ, ನಿನ್ನ ವಿಶೇಷತೆ ಏನು? ವೃದ್ಧನು ಉತ್ತರಿಸಿದ, ನಾನು ಒಬ್ಬ ಮನುಷ್ಯನ ನಿಜ ವಿಷಯವನ್ನು ತಿಳಿಸಬಲ್ಲೆ. ಆಗ ರಾಜ ಕೇಳಿದ, ನಾನು ಯಾರು? ನೀವು ಕಳ್ಳನೊಬ್ಬನ ಮಗ ಎಂದುತ್ತರಿಸಿದ ವೃದ್ಧ. ಇದನ್ನು ಕೇಳಿದ್ದೇ ತಡ ರಾಜನಲ್ಲಿ ಕೋಪ ಉಕ್ಕಿ ಹರಿಯಿತು. ಅವನು ವೃದ್ಧ ವ್ಯಕ್ತಿ ಹಾಗೂ ಅವನಿಬ್ಬರ ಮಕ್ಕಳ ತಲೆ ಕಡಿಯುವಂತೆ ಆಜ್ಞಾಪಿಸಿದ. ಕಥೆಯನ್ನು ಹೇಳಿ ಮುಗಿಸಿದ ಬೇತಾಳ, ರಾಜ, ಕಥೆಯನ್ನು ಕೇಳಿದೆಯಲ್ಲವೇ? ರಾಜನ ತಲೆ ಕಡಿಯಬೇಕೆಂಬ ಆದೇಶವು ನ್ಯಾಯಯುತವಾದುದೇ? ರಾಜ ವಿಕ್ರಮಾದಿತ್ಯ ಉತ್ತರ ನೀಡಿದ, ಇಲ್ಲ, ಅದು ನ್ಯಾಯಸಮ್ಮತವಾದುದಲ್ಲ. ನಿಜವಾಗಲೂ ರಾಜನು ಒಬ್ಬ ಕಳ್ಳನ ಮಗನಾಗಿದ್ದ. ಆದರೆ ಇಲ್ಲಿ ವೃದ್ಧ ವ್ಯಕ್ತಿಯ ತಪ್ಪು ಕೂಡ ಇದೆ. ತಾನೇನು ಹೇಳುತ್ತಿದ್ದೇನೆ ಎಂಬುದು ಅವನಿಗೆ ತಿಳಿದಿರಬೇಕಿತ್ತು. ನೀನು ಹೇಳಿದ ತೀರ್ಪು ಸರಿಯಾದುದಾಗಿದೆ. ಆದರೆ ನೀನು ಮಾತನಾಡಿರುವುದರಿಂದ ನಾನು ಹೋಗುತ್ತಿದ್ದೇನೆ ಎಂದ. ಬೇತಾಳವು ಅರಣ್ಯದತ್ತ ಹಾರಿತು. ರಾಜ ವಿಕ್ರಮಾದಿತ್ಯನು ಹೊರೆಯಿಂದ ತನ್ನ ಕತ್ತಿಯನ್ನು ಸೆಳೆದು ಬೇತಾಳವನ್ನು ಮತ್ತೆ ಹಿಡಿಯಲು ಅದರ ಬೆಂಬತ್ತಿದನು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.